ಭಟ್ಕಳ ತಾಲೂಕಿನ ಪ್ರತಿಷ್ಠಿತ ಜನತಾ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ನಿರ್ದೇಶಕ ಮಂಡಳಿಯ ಹದಿಮೂರು ನಿರ್ದೇಶಕರ ಪೈಕಿ ಹತ್ತು ಸ್ಥಾನಗಳಿಗೆ ನಡೆದ ಚುನಾವಣೆಗೆ ಸಂಬಂಧಿಸಿದಂತೆ ಮತ ಎಣಿಕೆ ಮಾಡಲಾಗಿದ್ದು, ಸಚಿವ ಮಂಕಾಳ್ ವೈದ್ಯ ಹಾಗೂ ಅವರ ಬಣದ ಎಲ್ಲಾ ಹತ್ತು ಸದಸ್ಯರು ಆಯ್ಕೆಯಾಗಿದ್ದಾರೆ. ಸಾಮಾನ್ಯ ಕ್ಷೇತ್ರದಲ್ಲಿ ಮಾಂಕಾಳ್ ಸುಬ್ಬ ವೈದ್ಯ ಆರುನೂರ ಎಂಟು, ಎನ್ ರಾಮಚಂದ್ರ ಕಿಣಿ ಐದುನೂರ ಹತ್ತೊಂಬತ್ತು, ಕೃಷ್ಣ ನಾಗಪ್ಪ ನಾಯ್ಕ್ ಐದುನೂರ ಒಂಬತ್ತು, ಕೃಷ್ಣಾನಂದ್ ಪ್ರಭಾಕರ್ ಪೈ ನಾಲ್ಕುನೂರ ತೊಂಬತ್ತೆಂಟು, ಪರಮೇಶ್ವರ್ ನಾರಾಯಣ್ ದೇವಾಡಿಗ ನಾಲ್ಕುನೂರ ಎಂಬತ್ತೊಂಬತ್ತು, ಪರಮೇಶ್ವರ್ ಹೊನ್ನಪ್ಪ ನಾಯ್ಕ್ ನಾಲ್ಕುನೂರ ಎಂಬತ್ತೆರಡು, ತಿಮ್ಮಪ್ಪ ಜಟ್ಟ ನಾಯ್ಕ್ ನಾಲ್ಕುನೂರ ಅರವತ್ಮೂರು. ಮಹಿಳಾ ಮೀಸಲು ಕ್ಷೇತ್ರದಲ್ಲಿ ಗೀತಾ ನಾರಾಯಣ್ ನಾಯ್ಕ್ ಐದುನೂರ ಇಪ್ಪತ್ತೆಂಟು, ಲಕ್ಷ್ಮೀ ಮಾದೇವ್ ನಾಯ್ಕ್ ನಾಲ್ಕುನೂರ ಎಂಬತ್ತೈದು, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಲ್ಲಿ ವೆಂಕಟರಮಣ ಅಣ್ಣಪ್ಪ ಮೊಗೇರ್ ಐದುನೂರ ಆರು ಮತ ಪಡೆದು ಆಯ್ಕೆಯಾಗಿದ್ದಾರೆ. ಸಹಕಾರಿ ಇಲಾಖೆಯ ಅಧಿಕಾರಿಗಳಾದ ನಯನ ಹಾಗೂ ಸುಮಿತ್ರಾ ಮತ ಎಣಿಕೆ ಕಾರ್ಯದ ನೇತೃತ್ವವನ್ನು ವಹಿಸಿದ್ರು. The Janata co-op credit society ಇದರ ಪ್ರಧಾನ ವ್ಯವಸ್ಥಾಪಕ ನಾಗೇಶ್ ದೇವಾಡಿಗ ಉಪಸ್ಥಿತರಿದ್ದರು. ಇದಕ್ಕೂ ಪೂರ್ವದಲ್ಲಿ ಜನತಾ ಕೋಆಪ್ ಕ್ರೆಡಿಟ್ ಸೊಸೈಟಿ ಹಾಲಿ ಅಧ್ಯಕ್ಷರಾಗಿದ್ದ ಸಚಿವ ಮಂಕಾಳ್ ವೈದ್ಯ ಹಾಗೂ ಅವರ ತಂಡದ ಪರ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಬಿರುಸಿನ ಪ್ರಚಾರ ನಡೆಸಿದ್ರು. The new English ಸ್ಕೂಲ್ನಲ್ಲಿ ಮತದಾನಕ್ಕೆ ಏರ್ಪಾಟು ಮಾಡಲಾಗಿತ್ತು. ಮತದಾನ ಮಾಡಲು ಬಂದ ಅಭ್ಯರ್ಥಿ ಹಾಗೂ ಸಚಿವ ಮಂಕಾಳ್ ವೈದ್ಯ ಸ್ಥಳಕ್ಕೆ ಆಗಮಿಸಿ ಕಾರ್ಯಕರ್ತರೊಂದಿಗೆ ಚರ್ಚೆ ನಡೆಸಿದ್ರು. ಚುನಾವಣೆಗೆ ಸ್ಪರ್ಧಿಸಿದ ಮಂಕಾಳ್ ವೈದ್ಯ ಹಾಗೂ ಅವರ ತಂಡದ ಅಭ್ಯರ್ಥಿಯೊಂದಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಜಯಶ್ರೀ ಮೊಗೇರ್, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷ ಈಶ್ವರ್ ನಾಯ್ಕ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಗೋಪಾಲ್ ನಾಯ್ಕ್, ಈರಪ್ಪ ಗರ್ಡಿಕರ್, ಕೃಷ್ಣ ನಾಯ್ಕ್ ಮುರುಡೇಶ್ವರ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ನಯನಾ ನಾಯ್ಕ್, ಮೇಘನಾ ಕಾಮತ್, ಭಾಸ್ಕರ್ ನಾಯ್ಕ್, ಸುರೇಶ್ ನಾಯ್ಕ್, ಭಾಸ್ಕರ್ ಮೊಗೇರ್, ಸುಬ್ರಹ್ಮಣ್ಯ ಶೆಟ್ಟಿ, ರಮೇಶ್ ನಾಯ್ಕ್ ಮತ್ತಿತರರು ಮತದಾನದ ಕೇಂದ್ರದ ಹೊರಗೆ ಮತಯಾಚನೆ ಮಾಡಿದ್ರು. ತುರುಸಿನ ಚುನಾವಣೆಯ ಹಿನ್ನೆಲೆಯಲ್ಲಿ ಮತಕೇಂದ್ರದ ಸುತ್ತ ಬಿಗಿಯಾದ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಶಿರಸಿ ಬ್ಯಾಗದ್ದೆಯ ಅನಂತಮೂರ್ತಿ ಚಾರಿಟೇಬಲ್ ಟ್ರಸ್ಟ್ ಮೊಟ್ಟ ಮೊದಲ ಬಾರಿಗೆ ಹೊನ್ನಾವರದಲ್ಲಿ ತಾಲೂಕಿನ ರಿಕ್ಷಾ ಚಾಲಕ ಮಾಲಕರಿಗೆ ಉಚಿತ ಸಮವಸ್ತ್ರ ವಿತರಣೆ, ರಿಕ್ಷಾ ಪಾಸಿಂಗ್ ಯೋಜನೆ ಮತ್ತು ಔತಣಕೂಟ ಏರ್ಪಡಿಸುವ ಮೂಲಕ ತನ್ನ ಸೇವಾ ಕಾರ್ಯಕ್ರಮಕ್ಕೆ ಮುನ್ನುಡಿ ಬರೆದಿದೆ. ಹೊನ್ನಾವರ ಪಟ್ಟಣದ ಲಯನ್ಸ್ ಕ್ಲಬ್ ಸಭಾಭವನದಲ್ಲಿ ಅದ್ದೂರಿಯಾಗಿ ನಡೆದ ಕಾರ್ಯಕ್ರಮವನ್ನ ದೀಪ ಬೆಳಗಿಸಿ ಉದ್ಘಾಟಿಸಿದ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಬಡತನದಲ್ಲೇ ಹುಟ್ಟಿ ಸ್ವಸಾಮರ್ಥ್ಯದಿಂದ ಸಿರಿವಂತರಾಗಿ ತನ್ನ ಹೆಸರಿನಲ್ಲೇ ಟ್ರಸ್ಟ್ ಸ್ಥಾಪಿಸಿ ಸಮಾಜ ಸೇವೆ ಮಾಡುತ್ತಿರುವ ಬ್ಯಾಗದ್ದೆಯ ಅನಂತಮೂರ್ತಿ ಹೆಗಡೆ ಕೊಡುಗೆ ನಿಜವಾಗಿಯೂ ಮಾದರಿಯಾಗಿದೆ. ರಾಜ್ಯ ಸರ್ಕಾರದ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ರಿಕ್ಷಾ ಚಾಲಕ ಮಾಲಕರನ್ನ ಸಂಕಷ್ಟಕ್ಕೆ ದೂಡಿದೆ. ಬಡತನದ ನಡುವೆ ಕೂಡ ರಿಕ್ಷಾ ಚಾಲಕರು ಪ್ರಾಮಾಣಿಕ ಸೇವೆ ಸಲ್ಲಿಸುತ್ತಿದ್ದಾರೆ. ಕೋವಿಡ್ ನಂತರ ಅವರ ಪರಿಸ್ಥಿತಿ ಇನ್ನಷ್ಟು ಹದಗೆಟ್ಟಿದೆ. ಅಂತವರ ಕಷ್ಟವನ್ನ ಕಂಡು ಅವರ ಬಾಳಿಗೆ ಆಸರೆಯಾಗಲು ಹೊರಟಿರುವ ಅನಂತಮೂರ್ತಿಗೆ ಅನಂತ ವಂದನೆಗಳು ಎಂದರು.
ನಾನು ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ವಿಚಿತ್ರವಾದರೂ ಸತ್ಯ, ಅನಂತಮೂರ್ತಿ ಹೆಗಡೆಯವರು ಇಷ್ಟೆಲ್ಲ ಸಂಪಾದನೆಯನ್ನ ಮಾಡಿ ಆರಾಮಾಗಿರ್ಬೋದಿತ್ತಲ್ಲ. ಶಿರ್ಸಿಯಿಂದ ಬಂದು ನಮ್ಮ ಕ್ಷೇತ್ರ ಕುಮಟಾಕ್ಕೆ ಬಂದರು. ಕುಮಟಾದಲ್ಲಿ ಯಾರು ಬಡವರಿದ್ದಾರೆ, ಯಾರು ಕಷ್ಟದಲ್ಲಿದ್ದಾರೆ ಅಂಥವರನ್ನ ಗುರುತಿಸಬೇಕು ಅನ್ನುವಂಥ ಒಂದು ಒಳ್ಳೆಯ ವಿಚಾರವನ್ನ ಇಟ್ಕೊಂಡು ಇವತ್ತು ರಿಕ್ಷಾ ಚಾಲಕ ಮಾಲಕರಿಗಾಗಿ ವಿಶೇಷವಾದಂಥ ಯೋಜನೆಗಳನ್ನು ಹಾಕೊಂಡು, ಬಹುಶಃ ಇವತ್ತು ರಾಜ್ಯ ಸರ್ಕಾರ ಗ್ಯಾರಂಟಿಗಳನ್ನು ಘೋಷಣೆಯನ್ನು ಮಾಡಿ ರಿಕ್ಷಾದವರಿಗೆ ಬಾಡಿಗೆನೇ ಇಲ್ಲದೆ ಇದ್ದ ರೀತಿಯಲ್ಲಿ ಬಹಳ ಕಷ್ಟ ಅಲ್ಲ, ಸಂಕಷ್ಟದಲ್ಲಿ ಇರುವಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಮ ರಿಕ್ಷಾ ಚಾಲಕ ಮಾಲಕ ಮಾಲಕರಿಗೆ ಒದಗಿ ಬಂದಿದೆ. ಬಹುಶಃ ಅನಂತಮೂರ್ತಿ ಹೆಗಡೆ ಸಹೋದರರು ಗ್ಯಾರಂಟಿ ಕೊಡ್ತಾರೆ, ಆ ಗ್ಯಾರಂಟಿ ಮೇಲೆ ಇವರು ಕಷ್ಟದಲ್ಲಿದ್ದಾರೆ ಅನ್ನುವಂಥದ್ದನ್ನು ತಿಳ್ಕೊಂಡು ಬಂದಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಅದು ರಿಕ್ಷಾ ಚಾಲಕ ಮಾಲಕರು ಇಡೀ ನಮ್ಮ ಜಿಲ್ಲೆಯಲ್ಲಿ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇಡೀ ನಮ್ಮ ಜಿಲ್ಲೆಯಲ್ಲಿ ರಿಕ್ಷಾ ಚಾಲಕ ಮಾಲಕರ ಸಂಘದ ಮೇಲೆ ಅಥವಾ ಅವರ ಸದಸ್ಯರ ಮೇಲೆ ಯಾವುದೇ ಆರೋಪಗಳಿಲ್ಲ ಇವತ್ತು.
ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, ಸಿರಿಬಂದ ಕಾಲಕ್ಕೆ ಕರೆದು ದಾನ ಮಾಡಬೇಕು. ಅರ್ಹರಿಗೆ ಮತ್ತು ಸತ್ಪಾತ್ರರಿಗೆ ದಾನ ಕೊಟ್ರೆ ಅದರಿಂದ ಇಬ್ಬರಿಗೂ ಒಳಿತಾಗುತ್ತದೆ. ಅನಂತಮೂರ್ತಿಯವರ ಸಮಾಜ ಸೇವೆ ಇಡೀ ಜಿಲ್ಲೆಗೂ ಪಸರಿಸಲಿ ಎಂದರು.
ಒಂದು ಕಾರ್ಯವನ್ನು ಇವತ್ತು ನಡೆಸ್ತಾ ಇದ್ದಾರೆ. ಹಾಗಾಗಿ ಮೊದಲನೇದಾಗಿ ಅನಂತಮೂರ್ತಿ ಹೆಗಡೆ ಅವರಿಗೆ, ಅವರ ಸಹೋದರರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸಿರಿಬಂದ ಕಾಲಕ್ಕೆ ದಾನ ಮಾಡಬೇಕಂತ ಅತ್ಯಂತ ಅವರೇ ಹೇಳ್ಕೊಂಡಂತೆ ಅತ್ಯಂತ ಬಡತನದಿಂದ ಬೆಳೆದು ಇವತ್ತು ಅವರು ತಮ್ಮ ಒಂದು ಟ್ರಸ್ಟ್ ಅನ್ನು ಸ್ಥಾಪಿಸಿಕೊಂಡು ಟ್ರಸ್ಟ್ ಮೂಲಕ ಅನೇಕ ಜನರಿಗೆ ಸಹಾಯವನ್ನು ನೀಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ನಾಲ್ಕುನೂರಕ್ಕೂ ಹೆಚ್ಚು ರಿಕ್ಷಾ ಚಾಲಕರಿಗೆ ಸಮವಸ್ತ್ರವನ್ನ ವಿತರಿಸಿ ಮಾತನಾಡಿದ ಅನಂತಮೂರ್ತಿ ಹೆಗಡೆ, ನನ್ನ ಸಮಾಜ ಸೇವೆಗೆ ಪ್ರೇರಣೆ ವರನಟ ಪುನೀತ್ ರಾಜ್ಕುಮಾರ್ ಮತ್ತು ಪೂಜ್ಯ ಶಿವರಾಜ್ ಕುಮಾರ್ ಸ್ವಾಮೀಜಿ. ಅಭಿವೃದ್ಧಿ ಎಂದರೆ ರಸ್ತೆ, ಸೇತುವೆಗಳನ್ನ ಕಟ್ಟುವುದಲ್ಲ, ಜನರ ಜೀವನ ಮಟ್ಟ ಉತ್ತಮಗೊಳಿಸುವುದು. ನಾನು ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದಾಗ ಆಟೋ ಚಾಲಕ ವೆಂಕಟೇಶ್ ಎನ್ನುವವರ ಕಣ್ಣೀರಿನ ಕತೆ ನನ್ನ ಮನಸ್ಸು ತಟ್ಟಿತು. ಆಟೋ ಚಾಲಕ ಮಾಲಕರಿಗೆ ನನ್ನಿಂದಾದ ಸಹಾಯ ಮಾಡಬೇಕು ಎಂದು ಹೊರಟಿದ್ದೇನೆ. ಇಂದು ಹೊನ್ನಾವರದ ಆಟೋ ಚಾಲಕ ಮಾಲಕರು ಸೇರಿ ಖಾಕಿ ಅಂಗಿ ತೊಡಿಸಿ ನನ್ನನ್ನ ಸನ್ಮಾನಿಸಿ ನನಗೆ ಬಡವರ ಬಂಧು ಎಂಬ ಬಿರುದು ನೀಡಿ ಗೌರವಿಸಿದ್ದಾರೆ. ನಮ್ಮ ಟ್ರಸ್ಟ್ ಶಿಕ್ಷಣ, ಆರೋಗ್ಯ, ಆಶ್ರಯ, ಆಹಾರ ಈ ನಾಲ್ಕು ಮೂಲಭೂತ ಸೌಕರ್ಯಗಳನ್ನ ಅರ್ಹರಿಗೆ ಮುಟ್ಟಿಸಲು ಸದಾ ಸಿದ್ಧವಾಗಿದೆ. ಜಿಲ್ಲೆಯ ಯಾವುದೇ ಬಡವರು ನನ್ನನ್ನ ಸಂಪರ್ಕಿಸಿದ್ರೆ ನನ್ನ ಕೈಲಾದ ಸಹಾಯ ಮಾಡುತ್ತೇನೆ ಎಂದರು.
ಇನ್ನೊಂದು ಖಾಕಿ ಬಿಳಿದಿ ಖಾಕಿ. ಖಾಕಿ ಅನ್ನುವಂಥದ್ದು ಸೇವೆಯ ಸಂಕೇತ. ಖಾಕಿ ಅನ್ನುವಂಥದ್ದು.
ಒಂದು ಸೇವೆ ಸಂಕೇತ. ನಾನು ಮಾಡ್ತಾ ಇರುವಂಥದ್ದು ಸೇವೆ. ಆದ್ದರಿಂದ ನಾನು ನಾನು ಕೂಡ ನಿಮ್ಮಲ್ಲಿ ಒಬ್ಬನಾಗಿರಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನಾನು ಕೂಡ ಈ ಒಂದು ಖಾಕಿ ಶರ್ಟನ್ನು ಹಾಕೊಂಡಿದ್ದೇನೆ. ಇದು ಒಂದು ಉದ್ದೇಶ. ಇವತ್ತಿನ ದಿವಸ ನಮ್ಮ ವೆಂಕಟರಮಣ ಹೇಳಿದ ಹಾಗೆ ಈ ಒಂದು ಸಾರಿಗೆ ಉದ್ಯಮ, ಆಟೋ ಇರ್ಬೋದು, ಬಸ್ ಇರ್ಬೋದು, ಎಲ್ಲರೂ ಕೂಡ ಬಹಳ ಕಷ್ಟದಲ್ಲಿದೆ. ಯಾರೂ ಕೂಡ ಅವರು ಆಲೋಚನೆ ಮಾಡ್ತಾ ಇಲ್ಲ. ಈ ವ್ಯವಸ್ಥೆ ಹೇಗೆ ಸೃಷ್ಟಿಯಾಗ್ತದೆ ಅಂತಂದರೆ, ಡಿಮಾಂಡ್ ಆ್ಯಂಡ್ ಸಪ್ಲೈ. ಒಂದು ಊರಿಗೆ ಎಷ್ಟು ಜನಸಂಖ್ಯೆ ಇದ್ದಾರೆ, ಎಷ್ಟು ಪ್ರವಾಸಿಗರಿರ್ತಾರೆ, ಆ ಪ್ರಕಾರವಾಗಿ ಅಲ್ಲಿ ಆಟೋ ಆಟೋ ಸೃಷ್ಟಿಯಾಗ್ತದೆ. ಆ ಊರಿಗೆ ಬಸ್ ಬೇಕೋ ಅಷ್ಟು ಬಸ್ ಸೃಷ್ಟಿಯಾಗ್ತದೆ. ಈಗ ಇವರು ಹೆಂಗಸರಿಗೆಲ್ಲ ಫ್ರೀ ಅಂತ ಮಾಡಿದಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಅವರು ಜನ ಜಾಸ್ತಿ ಬಸ್ಸನ್ನು ಅವಲಂಬಿಸ್ತಾರೆ, ಆಟೋ ಬರೋದು ಕಡಿಮೆ ಆಗ್ತದೆ. ಆಟೋದಿಂದ ಆಟೋ ಜನ ಆಟೋದಲ್ಲಿ ಜನ ಬಂದಿಲ್ಲ ಅಂತಂದಾಗ ಆ ಆಟೋ ನಂಬುವಂತಹ ಜನಕ್ಕೆ ತೊಂದರೆ ಆಗ್ತದೆ. ಅವರು ನಂಬುವಂತಹ ಅವರ ಮಕ್ಕಳು, ಅವರು ನಂಬಿದಂತಹ ಅವರ ಹೆಂಡತಿ, ಅವರ ಕುಟುಂಬ ಸದಸ್ಯರು, ಮಕ್ಕಳ ಎಜುಕೇಶನ್ ತೊಂದರೆ ಆಗುತ್ತೆ. ಯಾರೋ ಒಬ್ಬ ಅಪ್ಪ, ನೀವು ಬಂದು ದುಡ್ಕೊಂಡು ಸಾಯಂಕಾಲ ಮನೆಗೆ ಹೋಗಿ ಮಗಳ ಫೀಸ್ ಕೊಡಬೇಕು. ನೀವು ಬೆಳಗಿನ ಸಾಯಂಕಾಲ ಹೋಗಿ ದುಡ್ಕೊಂಡು ಹಣ ತಂದ್ಕೊಂಡು ಹೋಗಿ ನಿಮ್ಮ ಮಗನ ಒಂದು ವಿದ್ಯಾಭ್ಯಾಸ ಕೊಡಬೇಕು, ಮಗನ ಆರೋಗ್ಯ ಖರ್ಚು ಮಾಡಬೇಕು.
ವೇದಿಕೆಯಲ್ಲಿ ಎಸ್ಆರ್ಎಲ್ ಸಮೂಹ ಸಂಸ್ಥೆಯ ಚೇರ್ಮನ್ ವೆಂಕಟರಮಣ ಹೆಗಡೆ ಕವಲಕ್ಕಿ, ರಿಕ್ಷಾ ಚಾಲಕ ಮಾಲಕರ ಸಂಘದ ಜಿಲ್ಲಾಧ್ಯಕ್ಷ ಶಿವರಾಜ್ ಮೇಸ್ತಾ, ಅನಂತಮೂರ್ತಿ ಅವರ ತಂದೆ ಮಹಾಬಲೇಶ್ವರ ಹೆಗಡೆ, ತಾಯಿ ಶಾರದಾ ಹೆಗಡೆ, ಸಹೋದರ ಜಗದೀಶ್ ಹೆಗಡೆ ಹಾಗೂ ಲಯನ್ಸ್ ಅಧ್ಯಕ್ಷ ಎಂಜಿ ನಾಯ್ಕ್ ಉಪಸ್ಥಿತರಿದ್ದರು. ಪ್ರಿಯಾಂಕಾ ಹೆಗಡೆ ಪ್ರಾರ್ಥಿಸಿದ್ರು. ಇದೇ ಸಂದರ್ಭದಲ್ಲಿ ಆರ್ಥಿಕ ಸಹಾಯಧನಕ್ಕಾಗಿ ಮನವಿ ನೀಡಿದ ರಾಮಗೌಡ ಮತ್ತು ಗೌರಿ ಹೆಗಡೆ ಅವರಿಗೆ ಟ್ರಸ್ಟ್ ವತಿಯಿಂದ ಆರ್ಥಿಕ ಸಹಾಯ ಮಾಡಲಾಯಿತು. ಕಡಲ ತೀರದಲ್ಲಿ ಮರದ ದಿನ್ನೆ, ಕಟ್ಟಿಗೆಯ ರಾಶಿ, ಇದನ್ನ ತೆಗೆದುಕೊಂಡು ಹೋಗಲು ಜನರ ಪೈಪೋಟಿ. ಮಳೆ ಅಬ್ಬರವನ್ನ ಲೆಕ್ಕಿಸದೆ ಮುಗಿಬೀಳುತ್ತಿರುವ ಜನ. ಇದು ಗೋಕರ್ಣ ಮುಖ್ಯ ಕಡಲ ತೀರದಲ್ಲಿ ಸೋಮವಾರ ಕಂಡುಬಂದ ದೃಶ್ಯ. ಭಾರೀ ಮಳೆಯಿಂದ ಜಿಲ್ಲೆಯ ಎಲ್ಲಾ ನದಿಗಳು ತುಂಬಿ ಹರಿಯುತ್ತಿದೆ. ಹೀಗೆ ಹರಿದು ಬಂದು ಸಮುದ್ರ ಸೇರುವ ನದಿಗಳು ಕಾನನದ ತ್ಯಾಜ್ಯಗಳ ರಾಶಿಯನ್ನ ಕಡಲ ಒಡಲಿಗೆ ಸೇರಿಸುತ್ತದೆ. ಕಡಲು ಪುನಃ ದಡಕ್ಕೆ ತಂದು ಹಾಕುತ್ತದೆ. ಪ್ರತಿ ವರ್ಷ ಮಳೆಗಾಲದ ಆರಂಭದಲ್ಲಿ ಅಧಿಕ ಮಳೆಯಾದಾಗ ಹೀಗೆ ಬಂದು ಬೀಳುವ ಕಟ್ಟಿಗೆಯನ್ನ ಗೋಕರ್ಣದ ಮೀನುಗಾರರು ಮತ್ತಿತರರು ಉರುವಲಿಗಾಗಿ ಸಂಗ್ರಹಿಸುವ ಪರಿಪಾಠವಿದ್ದು, ಘಟ್ಟದ ಮೇಲಿನ ನಿವಾಸಿಗಳು ಮಳೆಗಾಲ ಪೂರ್ವದಲ್ಲಿ ಕಟ್ಟಿಗೆ ಸಂಗ್ರಹಿಸಿದ್ರೆ ಇಲ್ಲಿನವರು ಮಳೆಗಾಲದಲ್ಲಿ ಪ್ರಕೃತಿಯೇ ನೀಡುವ ಉರುವಲನ್ನ ಹಿಡಿದಿಟ್ಟುಕೊಳ್ಳುವುದು ವಿಶೇಷ. ಜಿಲ್ಲೆಯ ವಿವಿಧ ನದಿ ಕೊಳ್ಳಗಳು ತುಂಬಿ ಹರಿಯುತ್ತದೆ. ಇದರಂತೆ ಸಮುದ್ರದ ಆರ್ಭಟ ಸಹ ಹೆಚ್ಚಿದೆ. ಇಂತಹ ಭಯದ ಪರಿಸ್ಥಿತಿಯಲ್ಲೂ ಕಡಲ ತೀರದಲ್ಲಿ ಕಟ್ಟಿಗೆ ಹೆಕ್ಕಲು ಜನರು ಪೈಪೋಟಿ ನಡೆಸಿದ್ದಾರೆ. ಈ ವರ್ಷ ಗೋಕರ್ಣ ಮುಖ್ಯ ಕಡಲ ತೀರಕ್ಕಿಂತ ಹೆಚ್ಚು ದುಬ್ಬನಶಶಿ ರುದ್ರಪಾದದ ಕಡಲ ತೀರಗಳಲ್ಲಿಯೇ ಕಟ್ಟಿಗೆಗಳು ಜಾಸ್ತಿ ಬಂದು ಬಿದ್ದಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.